ಅದು ಹುಲ್ಲನ್ನು ಆ ಥರ ಕಾಲಲ್ಲಿ ಒದ್ದಿ ಅದನ್ನೆಲ್ಲ ರೋಲ್ ಮಾಡ್ಕೊಂಡು ತಿನ್ನೋಕ್ಕೋಸ್ಕರ ಆ ಥರ ಹುಲ್ಲನ್ನು ಒದ್ದಿ ಕ್ಲೀನ್ ಮಾಡ್ತಾಯಿದೆ. ಅದು ಹುಲ್ಲು ಒದ್ದರೆ ಆಚೆ ಬರುತ್ತೆ, ಆಮೇಲೆ ಅದನ್ನು ತಿನ್ನೋಕ್ಕೆ ಯೂಸ್ ಮಾಡುತ್ತೆ ಈ ಎಲಿಫೆಂಟ್ಸು. ಬೋಟ್ ಬರ್ತಾ ಇದೆ. ಟೈಗರ್ ಹಿಂದ್ಗಡೆ ಮಲಗಿದೆ, ಟೈಗರ್ ಹಿಂದ್ಗಡೆ ಮಲಗಿದೆ. ಇದು ನೋಡಿ, ಇಲ್ಲಿ ಟೈಗರ್ ಮಲಗಿದೆ. ಇದು ಟೈಗರ್ ಇಲ್ಲಿದೆ, ಬೋಟ್ ಇಲ್ಲಿದೆ. ಇಲ್ಲಿ ಫಾರೆಸ್ಟ್ ಬುಷ್ ಒಳಗಡೆ ಟೈಗರ್ ಮಲಗಿದೆ ನೋಡಿ. ಟೈಗರ್ ಇಲ್ಲಿದೆ, ಬೋಟ್ ಇಲ್ಲಿ ಬಂದಿದೆ, ಬೋಟ್ ಇಲ್ಲಿದೆ. ತುಂಬ ದೂರದಲ್ಲಿ ಟೈಗರ್ ಮಲಗಿದೆ ನೋಡಿ, ಅಲ್ಲಿ ಟೈಗರ್ ಮಲಗಿದೆ. ಅಲ್ಲಿ ಟೈಗರ್ ನೀರಿಂದ ಎದ್ದು ಹೋಗ್ತಾ ಇದೆ. ಮೇಲ್ ಟೈಗರ್ ಕೂತ್ಕಂತು ಕೂತ್ಕಂತು, ಸಿಟ್ಟಿಂಗ್ ಇನ್ ಸಿಟ್ಟಿಂಗ್ ಅಲ್ಲಿ ಮರದ ಕೆಳಗಡೆ ಕೂತ್ಕಂತು. ಎಲ್ಲ ಕ್ಲೀನ್ ಮಾಡ್ತಾ ಇದೆ ಆನೆ, ಕ್ಲೀನ್ ಮಾಡಿ ತಿಂತಾ ಇದೆ ನೋಡಿ. ಹಸಿರಾಗಿರೋದ್ರಿಂದ ಎಲ್ಲ ಡಿಯರ್ಗಳು ಈ ಕಡೆ ಹಸಿರಾಗಿರೋ ಜಾಗಕ್ಕೆ ಬಂದು ಮೇಯ್ತಾ ಇದ್ದಾವೆ. ಹಸಿರಿರೋದ್ರಿಂದ ಎಲ್ಲ ಇಲ್ಲಿ ಬಂದಿದ್ದಾವೆ.
It's just a regular, ordinary black drongo, isn't it? No, it's not racket tail. Yeah.
And ಬರ್ಡ್ಗಳು ತುಂಬ ಇದೆ. Racket tail drongo, egret, cormorant, sambar deer, group of deer. 10, 12, 12 sambar dear ಒಂದೇ ಗ್ರೂಪಲ್ಲಿ ಹೋಗ್ತಾ ಇದೆ.
ಸಾಂಬಾರು ಒಟ್ಟಿಗೆ ಇರೋದಿಲ್ಲ. ಇಷ್ಟು ಸಾಂಬಾರೆಲ್ಲ ಒಟ್ಟಿಗೆ ಇದ್ದಾವೆ. ಒಂದು 12 ಸಾಂಬಾರು ಡಿಯರ್ ಇದೆ, ಎಲ್ಲ ಒಟ್ಟಿಗೆ ಇದ್ದಾವೆ. ಎಲ್ಲ ಕಬಿನಿ ಬ್ಯಾಕ್ ವಾಟ್ರಿಂದ ನೀರು ಕುಡಿದು ಒಳಗಡೆ ಹೋಗ್ತಾ ಇದ್ದಾವೆ. Nagarahole Tiger Reserve, Karnataka.